ನಮ್ಮ ವಿಡಿಯೋದಲ್ಲಿ ನಿಮಗೆ ಆದಷ್ಟು ಎಲ್ಲ ಥರ ಚಕ್ಲಿನ ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವೈಟ್ ಆಗಿರ್ತಕ್ಕಂಥ ಚಕ್ಲಿನ ಇನ್ಸ್ಟೆಂಟಾಗಿ ಒಂದು ಹತ್ತು ನಿಮಿಷದಲ್ಲೇ ಫಟಾಫಟ್ ಅಂತ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ತುಂಬ ರುಚಿಯಾಗಿರುತ್ತೆ, ಗರ್ಗರಿಯಾಗಿರುತ್ತೆ, ಕ್ರಿಸ್ಪಿ ಆಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಮತ್ತು ಇನ್ಸ್ಟೆಂಟಾಗಿ ಕೂಡ ರೆಡಿ ಆಗುತ್ತೆ. ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ದೀಪಾ ಈಸಿ ಹೋಮ್ ರೆಸಿಪಿಗೆ ತಮ್ಮೆಲ್ರಿಗೂ ಸ್ವಾಗತ. ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸಿ ತುಂಬಾ ಗರ್ಗರಿಯಾದ ಕ್ರಿಸ್ಪಿಯಾದ ಚಕ್ಲಿ ಹೇಗೆ ಮಾಡೋದು ಅಂತ ಒಂದ್ಸಲ ನೋಡ್ಕೊಂಬರೋಣ. ಮೊದಲು ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಅದರಲ್ಲಿ ಈ ಕಪ್ನಿಂದ ಎರಡು ಕಪ್ ಆಗುವಷ್ಟು ನಾನು ನೀರು ಹಾಕ್ಕೊತಾ ಇದ್ದೀನಿ. ನೀವು ಯಾವುದೇ ಕಪ್ನಿಂದನಾದರೂ ಅಳತೆ ಮಾಡಾಕೋಬೋದು, ಆದರೆ ಎಲ್ಲವನ್ನು ಒಂದೇ ಕಪ್ನಿಂದ ಅಳತೆ ಮಾಡಿಕೊಡ್ರಿ ಅಷ್ಟೇ. ಆಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ನೀರನ್ನು ಬಿಸಿ ಆಗ್ಲಿಕ್ಕೆ ಬಿಡೋಣ. ನೋಡಿ, ಈ ರೀತಿ ನೀರು ಲೈಟಾಗಿ ಬಿಸಿ ಆಗ್ತಾ ಇದ್ದಂತೆ ಈಗ ಇದಕ್ಕೆ ರವೆ ಸೇರಿಸ್ಕೋಬೇಕು. ನೀರೇನಾದರೂ ನೀವು ತುಂಬ ಬಿಸಿ ಇದ್ದಾಗ ಸೇರಿಸ್ಬಿಟ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಲೈಟಾಗಿ ಬಿಸಿ ಆದಾಗ ಈ ರೀತಿ ಎರಡು ಕಪ್ ನೀರಿಗೆ ಅರ್ಧ ಕಪ್ನಷ್ಟು ಚಿರೋಟಿ ರವೆ ತೊಗೊಂಡು ಈ ರೀತಿ ಒಂದು ಕೈಯಿಂದ ನಿಧಾನಕ್ಕೆ ರವೆ ಹಾಕ್ತಾ ಹಾಕ್ತಾ ಇನ್ನೊಂದು ಕಡೆಯಿಂದ ಈ ರೀತಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಅಂದಾಗ ನಮಗೆ ಯಾವುದೇ ಥರ ಗಂಟಾಗೋದಿಲ್ಲ ಮತ್ತು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಲೋ ಫ್ಲೇಮಲ್ಲಿಟ್ಟು ಈ ರೀತಿ ಫಟಾಫಟ್ ಅಂತ ಮಿಕ್ಸ್ ಮಾಡಿಕೊಡ್ರಿ, ಆಗ ಗಂಟಾಗೋದಿಲ್ಲ. ನೋಡಿ, ಸ್ವಲ್ಪ ಈ ರೀತಿ ಗಟ್ಟಿಯಾಗೋವರೆಗೂ ಕೈ ಬಿಡ್ದೇ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈ ರೀತಿ ಗಟ್ಟಿ ಆದಮೇಲೆ ಈಗ ಇದರಲ್ಲಿ ಅಕ್ಕಿ ಹಿಟ್ಟು ಸೇರಿಸ್ಕೋಬೇಕು. ಅರ್ಧ ಕಪ್ ರವೆಗೆ ನಾನು ಅದೇ ಕಪ್ನಿಂದ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕೊತಾ ಇದ್ದೀನಿ. ಈಗ ಈ ರವೆ ಜೊತೆ ಅಕ್ಕಿ ಹಿಟ್ಟನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ರಿ. ಎರಡು ಕಪ್ನಷ್ಟು ನೀರಿಗೆ ಅದೇ ಕಪ್ನಿಂದ ಅರ್ಧ ಕಪ್ನಷ್ಟು ಚಿರೋಟಿ ರವೆ, ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕಿ ಕಲಿಸ್ಕೊತಾ ಇದ್ದೀನಿ. ನೀವು ಯಾವುದೇ ಕಪ್ನಿಂದ ಅಳತೆ ಮಾಡಿದ್ರೂ ಕೂಡ ಎಲ್ಲ ಸಾಮಗ್ರಿಗಳನ್ನು ಒಂದೇ ಕಪ್ನಿಂದ ಮೆಜರ್ಮೆಂಟ್ ಮಾಡಿ ತಗೋಬೇಕು. ಆಗ ಪರ್ಫೆಕ್ಟಾಗಿ ಹಿಟ್ಟು ರೆಡಿ ಆಗುತ್ತೆ. ನೋಡಿ, ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿದ್ಮೇಲೆ ಈಗ ಇದಕ್ಕೆ ಒಂದು ಸ್ಪೂನಷ್ಟು ಅಜ್ವಾಯಿನ್ ಅಥವಾ ಓಂಕಾಳು, ಆಮೇಲೆ ಒಂದು ಸ್ಪೂನಷ್ಟು ಕಪ್ಪೆಳ್ಳು ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನಷ್ಟು ಬಿಳಿ ಎಳ್ಳು, ಎರಡನ್ನು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದು ಹಾಕೋಬೋದು. ಆಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಕಾಳುಮೆಣಸಿನ ಪುಡಿಯನ್ನು ಸ್ವಲ್ಪ ತರಿತರಿಯಾಗಿ ಕುಟ್ಟಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಇವೆಲ್ಲದರ ಮೇಲೇ ಚೆನ್ನಾಗಿ ಬಿಸಿ ಮಾಡಿದಂಥ ಎಣ್ಣೆ ಒಂದೆರಡು ಸ್ಪೂನಷ್ಟು ಹಾಕ್ಕೊಡ್ರಿ. ಈಗ ಎಲ್ಲವನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ಅಜ್ವೈನ್ ಮತ್ತು ಎಳ್ಳು ಮೇಲೆ ನೀವು ಬಿಸಿ ಎಣ್ಣೆ ಹಾಕಿ ಮಿಕ್ಸ್ ಮಾಡೋದ್ರಿಂದ ಚಕ್ಲಿ ಒತ್ತುವಾಗ ಎಣ್ಣೆಯಲ್ಲಿ ಉದುರೋಗೋದಿಲ್ಲ, ನೀಟಾಗಿ ಚಕ್ಲಿಗೆ ಅಂಟ್ಕೊಂಡಿರುತ್ತೆ. ಹಾಗಾಗಿ ಬಿಸಿ ಎಣ್ಣೆಯನ್ನು ಎಳ್ಳು ಅಜ್ವೈನ್ ಮೇಲೆ ಹಾಕಿನೇ ಕಲಿಸ್ಕೊಡ್ರಿ. ನೋಡಿ, ಈ ರೀತಿ ನೀಟಾಗಿ ಕಲಿಸ್ಬೇಕು, ಆದರೆ ಕೆಳಗಡೆ ಸೀದೋಗಬಾರ್ದು. ನೋಡಿ, ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಹಾಗೆ ಮೇಲ್ಮುಚ್ಚಿ ಒಂದೆರಡು ನಿಮಿಷ ಬಿಡೋಣ.
ನೋಡಿ, ಒಂದು ಎರಡು ನಿಮಿಷ ಆದಮೇಲೆ ಈಗ ಈ ಹಿಟ್ಟನ್ನು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಬಿಸಿ ಇರುವಾಗಲೇ ಈ ರೀತಿ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಹಿಟ್ಟನ್ನದಕ್ಕಿಂತ ಮುಂಚೆ ಕೈಯನ್ನು ಸ್ವಲ್ಪ ತಣ್ಣೀರಿನಲ್ಲಿ ಒದ್ದೆ ಮಾಡಿಕೊಂಡು ಈ ರೀತಿ ಹಿಟ್ಟು ಕಲಿಸ್ಕೊಡ್ರಿ. ಆಗ ಬಿಸಿ ನಮಗೆ ಕೈಗೆ ಜಾಸ್ತಿ ತಾಗೋದಿಲ್ಲ. ಹಿಟ್ಟು ಈ ರೀತಿ ಬಿಸಿ ಇರುವಾಗಲೇ ಇಮಿಡಿಯೇಟಾಗಿ ಕಲಿಸ್ಕೋಬೇಕು, ತಣ್ಣಗಾಗೋವರೆಗೂ ಬಿಡಬಾರ್ದು. ನೋಡಿ, ಇದಕ್ಕೆ ನೀರೇನು ಹಾಕಕ್ಕೆ ಹೋಗ್ಬೇಡ್ರಿ, ಹಾಗೆ ಚೆನ್ನಾಗಿ ಈ ರೀತಿ ನಾದ್ಕೊಳ್ರಿ. ಹಿಟ್ಟನ್ನು ನೀವು ಎಷ್ಟೊತ್ತು ಈ ರೀತಿ ಚೆನ್ನಾಗಿ ಬಾರ ಹಾಕಿ ಕಲಿಸ್ಕೊತೀರಿ ನೋಡಿ, ಆಗ ಚಕ್ಲಿ ಕೂಡ ರೌಂಡ್ ರೌಂಡಾಗಿ ಚೆನ್ನಾಗಿ ಬರುತ್ತೆ, ಒತ್ತುವಾಗ ಎಲ್ಲೂ ಕಟ್ಟಾಗೋದಿಲ್ಲ. ನೆನಪಿರಲಿ, ಹಿಟ್ಟನ್ನು ಈ ರೀತಿ ಚೆನ್ನಾಗಿ ನಾದ್ಕೊಳ್ಳೋದೇನೆ ಒಂದೆರಡು ನಿಮಿಷದಲ್ಲೇ ಫಟಾಫಟ್ ಅಂತ ಕಲಸಿಟ್ಕೊಂಡ್ಬಿಟ್ರೆ ಚಕ್ಲಿ ಒತ್ತುವಾಗ ಕಟ್ಟಾಗ್ಬಿಡುತ್ತೆ, ರೌಂಡ್ ರೌಂಡಾಗ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಹಿಟ್ಟನ್ನು ತುಂಬ ಹೊತ್ತು ಈ ರೀತಿ ಚೆನ್ನಾಗಿ ನಾದ್ಕೊಳ್ರಿ. ತುಂಬ ಗಟ್ಟಿ ಅನಿಸಿದ್ರೆ ಎಕ್ಸ್ಟ್ರಾ ನೀರು ಕೂಡ ಸೇರಿಸ್ಕೋಬೋದು. ನಾನೇನು ಎಕ್ಸ್ಟ್ರಾ ನೀರು ಸೇರಿಸಿಲ್ಲ, ಹಾಗೆ ಕಲಿಸ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ರೆಡಿಯಾಗಿದೆ. ಈಗ ಮೇಲ್ಮುಚ್ಚಿ ಒಂದು ಹತ್ತು ನಿಮಿಷದವರೆಗೂ ನೆನೆಲಿಕ್ಕೆ ಬಿಡೋಣ. ನೋಡಿ, ಒಂದು ಹತ್ತು ನಿಮಿಷ ಆದಮೇಲೆ ಹಿಟ್ಟನ್ನು ಚೆಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹಿಟ್ಟು ತುಂಬ ಚೆನ್ನಾಗಿ ರೆಡಿಯಾಗಿದೆ. ಈಗ ಇದರಲ್ಲಿ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಈ ರೀತಿ ಸಿಲಿಂಡರ್ ಆಕಾರದಲ್ಲಿ ಮಾಡಿ ಚಕ್ಲಿ ಒಳಗೆ ಹಾಕೊಳ್ಳೋಣ. ನೋಡಿ, ಚಕ್ಲಿ ಮಾಡಲಿಕ್ಕೆ ಸ್ಟಾರ್ ಶೇಪ್ ಇರುವಂಥ ಪ್ಲೇಟ್ಸ್ನ ಈ ರೀತಿ ಜೋಡಿಸ್ಕೊತಾ ಇದ್ದೀನಿ. ಈಗ ಒಳಗಡೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಎಣ್ಣೆ ಹಚ್ಕೊಳ್ಳೋದ್ರಿಂದ ಒಳಗಡೆ ಹಿಟ್ಟು ಅಂಟ್ಕೊಳ್ಳೋದಿಲ್ಲ ಅಂತೇಳಿ. ನೋಡಿ, ಈ ರೀತಿ ಎಲ್ಲ ಕಡೆಗೂ ಎಣ್ಣೆ ಸವರಿದ ಮೇಲೆ ಈಗ ಇದರಲ್ಲಿ ರೆಡಿ ಮಾಡಿರುವಂಥ ಹಿಟ್ಟನ್ನು ಈ ರೀತಿ ಹಾಕಿ ಮೇಲ್ಗಡೆಯಿಂದ ಕ್ಲೋಸ್ ಮಾಡ್ಕೊಳ್ಳೋಣ. ಅದರಲ್ಲಿ ಎಷ್ಟು ಹಿಡಿಸುತ್ತೋ ಅಷ್ಟು ಹಿಟ್ಟನ್ನು ಹಾಕಿ ಈ ರೀತಿ ಕ್ಲೋಸ್ ಮಾಡ್ಕೊಳ್ರಿ. ಈಗ ಚಕ್ಲಿಯನ್ನು ಒತ್ತಿಟ್ಕೊಳ್ಳೋಣ. ನೀವು ಈ ರೀತಿ ಮುಂಚೆ ಒತ್ತಿಟ್ಕೋಬೋದು ಅಥವಾ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಕೂಡ ಬಿಡ್ಬೋದು. ನಾನು ಈ ರೀತಿ ಮುಂಚೆ ಒತ್ತಿ ನಂತರ ಎಣ್ಣೆಗೆ ಬಿಡ್ತೀನಿ. ಕಾಣಿಸ್ತಾ ಇರೋದು ನಿಮಗೆ ಚಕ್ಲಿ ರೌಂಡ್ ರೌಂಡಾಗಿ ಚೆನ್ನಾಗಿ ಬರ್ತಾ ಇದೆ ಅಲ್ವಾ? ಹಿಟ್ಟನ್ನು ನೀವು ಚೆನ್ನಾಗಿ ನಾದ್ಕೊಂಡ್ರೆ ಮಾತ್ರ ಈ ರೀತಿ ರೌಂಡ್ ರೌಂಡಾಗಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕಲಸಿರ್ಲಿಲ್ಲ ಅಂದರೆ ಕಟ್ಟಾಗುತ್ತೆ. ಹಾಗಾಗಿ ಚೆನ್ನಾಗಿ ನಾದಿನೇ ಈ ರೀತಿ ಚಕ್ಲಿಯನ್ನು ಒತ್ಕೊಳ್ರಿ. ನೋಡಿ, ಚೆನ್ನಾಗಿ ರೆಡಿಯಾಗಿದೆ. ಈಗ ಎಣ್ಣೆಗೆ ಬಿಡೋಣ. ಈ ಕಡೆ ಮುಂಚೆನೇ ಎಣ್ಣೆ ಬಿಸಿ ಮಾಡಲಿಕ್ಕಿಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ ಅಲ್ವಂತ ಮೊದಲು ಸ್ವಲ್ಪ ಹಿಟ್ಟಾಕಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಎಣ್ಣೆಗೆ ಹಿಟ್ಟು ಹಾಕಿದಾಗ ತಕ್ಷಣವೇ ಈ ರೀತಿ ಮೇಲೆ ಬರಬೇಕು. ಹಿಟ್ಟು ಈ ರೀತಿ ಮೇಲೆ ಬಂದರೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ ಅಂತ ಅರ್ಥ. ಎಣ್ಣೆ ಈ ರೀತಿ ಚೆನ್ನಾಗಿ ಬಿಸಿ ಆದಮೇಲೆ ಒತ್ತಿಟ್ಕೊಂಡಿರೋ ಚಕ್ಲಿಯನ್ನು ನಿಧಾನವಾಗಿ ಎಣ್ಣೆಗೆ ಬಿಡಬೇಕು. ನೆನಪಿರಲಿ, ಎಣ್ಣೆ ಬಿಸಿ ಇರಲಿಲ್ಲ ಅಂದರೆ ಚಕ್ಲಿಯನ್ನು ಎಣ್ಣೆಗೆ ಬಿಟ್ಟಾಗ ಚಕ್ಲಿ ಮುರಿಯೋ ಚಾನ್ಸಸ್ ಇರುತ್ತೆ. ಮತ್ತು ಎಣ್ಣೆ ತುಂಬ ಬಿಸಿ ಆದಾಗ ಕೂಡ ಚಕ್ಲಿನ ಎಣ್ಣೆಗೆ ಬಿಟ್ಟರೆ ಆಗ ಕೂಡ ಮುರಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಣ್ಣೆಯನ್ನು ಮೀಡಿಯಮಾಗಿ ಬಿಸಿ ಮಾಡಿ ಈ ರೀತಿ ಒತ್ತಿಟ್ಕೊಂಡಿರೋ ಚಕ್ಲಿಯನ್ನು ಕಾದಿರುವಂಥ ಎಣ್ಣೆಯಲ್ಲಿ ನಿಧಾನವಾಗಿ ಬಿಟ್ಟು ಎರಡು ಕಡೆಗೂ ಈ ರೀತಿ ತಿರುಗಿಸಿ ನೀಟಾಗಿ ಫ್ರೈ ಮಾಡಿಕೊಡ್ರಿ. ನೆನಪಿರಲಿ, ಫ್ರೈ ಮಾಡಬೇಕಾದ್ರೆ ನೀವು ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟಿರಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಚಕ್ಲಿ ಕಲರ್ ಚೇಂಜ್ ಆಗುತ್ತೆ ಮತ್ತು ಚೆನ್ನಾಗಿ ಒಳಗಡೆ ಕ್ರಿಸ್ಪಿ ಆಗೋದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಒಳಗಡೆಯಿಂದ ಕ್ರಿಸ್ಪಿ ಆಗೋವರೆಗೂ ನೀಟಾಗಿ ಫ್ರೈ ಮಾಡಿಕೊಡ್ರಿ.
ನೋಡಿ, ಈ ರೀತಿ ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಫ್ರೈ ಆದಮೇಲೆ ಈ ರೀತಿ ಎಣ್ಣೆಯಿಂದ ಚಕ್ಲಿನ ತೆಗೆದು ಪ್ಲೇಟ್ನಲ್ಲಿ ಹಾಕೊಳ್ಳೋಣ. ಇದೇ ರೀತಿ ಮತ್ತೊಂದು ಎಣ್ಣೆಗೆ ಬಿಡಬೇಕಾದ್ರೆ ನೀವು ಹೈ ಫ್ಲೇಮಲ್ಲಿಟ್ಟು ಎಣ್ಣೆನ ಬಿಸಿ ಮಾಡ್ಕೋಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಈ ರೀತಿ ಮತ್ತೊಂದು ಒತ್ತಿಟ್ಕೊಂಡಿರೋ ಚಕ್ಲಿನ ಎಣ್ಣೆಗೆ ಬಿಡಬೇಕು. ಈ ರೀತಿ ಮಾಡೋದ್ರಿಂದ ಚಕ್ಲಿ ಮುರಿಯೋದಿಲ್ಲ. ಚಕ್ಲಿ ಒತ್ತುವಾಗ ಅಥವಾ ಎಣ್ಣೆಗೆ ಬಿಡುವಾಗ ಮುರಿತಾ ಇದೆ ಅನ್ನೋದಾದರೆ ಈ ರೀತಿ ಮಾಡ್ಕೊಳ್ರಿ. ನೋಡಿ, ಕಲಸಿರುವಂಥ ಹಿಟ್ಟಿನಲ್ಲಿ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಕಟ್ಟೆ ಮೇಲೇ ಈ ರೀತಿ ಚೆನ್ನಾಗಿ ಈ ರೀತಿ ಅಂಗೈಯಿಂದ ನಾದ್ಕೋಬೇಕು ಹಿಟ್ಟನ್ನು. ಗಟ್ಟಿ ಅನ್ಸಿದ್ರೆ ಸ್ವಲ್ಪ ನೀರನ್ನ ಹಚ್ಕೊಳ್ರಿ, ಕರೆಕ್ಟಾಗಿದ್ದರೆ ನೀರು ಹಚ್ಚಕ್ಕೆ ಹೋಗಬೇಡ್ರಿ. ಹಾಗೆ ಈ ರೀತಿ ಒಂದೆರಡು ನಿಮಿಷ ಚೆನ್ನಾಗಿ ನಾದ್ಬಿಟ್ಟು ಈ ರೀತಿ ಸಿಲಿಂಡ್ರ್ ಆಕಾರಕ್ಕೆ ಮಾಡಿ ಚಕ್ಲಿ ಒಳಗೆ ಹಾಕಿ ನಂತರ ಚಕ್ಲಿನ ಒತ್ಕೊಳ್ರಿ. ಆಗ ರೌಂಡ್ ರೌಂಡಾಗಿ ತುಂಬ ಚೆನ್ನಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಚಕ್ಲಿ ಮುರಿಯೋದಿಲ್ಲ. ಈ ರೀತಿ ಒತ್ತದ ಮೇಲೂ ಕೂಡ ಎಣ್ಣೆಗೆ ಹಾಕುವಾಗ ಮುರಿತಾ ಇದೆ ಅಂದರೆ ಎಣ್ಣೆನ ನೀಟಾಗಿ ಬಿಸಿ ಮಾಡ್ಕೊಳ್ರಿ. ತುಂಬಾ ಬಿಸಿ ಆಗಬಾರ್ದು, ಕಡಿಮೆನೂ ಬಿಸಿ ಆಗಿರಬಾರ್ದು. ಕರೆಕ್ಟಾಗಿ ಎಣ್ಣೆ ಬಿಸಿ ಆದಮೇಲೆ ಎಣ್ಣೆಗೆ ಹಾಕೊಂಡ್ರೆ ಯಾವುದೇ ಕಾರಣಕ್ಕೂ ಚಕ್ಲಿ ಮುರಿಯೋದಿಲ್ಲ. ಒಂದೇ ಹಾಕಿ ಫ್ರೈ ಮಾಡ್ಕೋಬೇಕಂತೇನಿಲ್ಲ, ಒಟ್ಟೊಟ್ಟಿಗೆ ನೀವು ಎರಡು ಮೂರು ಕೂಡ ಹಾಕಿ ಫ್ರೈ ಮಾಡ್ಕೋಬೋದು. ಒಂದು ಹಾಕಿದ್ಮೇಲೆ ಒಂದು ಸೆಕೆಂಡ್ ಬಿಟ್ಟು ನಂತರ ಬೇರೊಂದು ಬೇರೊಂದು ಹಾಕ್ಕೊಳ್ರಿ. ಇದೇ ರೀತಿ ಎಲ್ಲವನ್ನು ಫ್ರೈ ಮಾಡಿ ರೆಡಿ ಮಾಡ್ಕೊಳ್ರಿ. ಈ ಚಕ್ಲಿ ತುಂಬ ಗರ್ಗರಿಯಾಗಿರುತ್ತೆ ಮತ್ತು ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. ನೋಡಿದ್ರಲ್ವಾ ಗರ್ಗರಿಯಾದ ಕ್ರಿಸ್ಪಿಯಾದ ರವೆ ಚಕ್ಲಿನ ಇನ್ಸ್ಟೆಂಟಾಗಿ ಹೇಗೆ ಮಾಡೋದು ಅಂತ. ಈ ಚಕ್ಲಿ ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. Thank you.